ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Anu S Murthy Jobs Kannada YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ Resume ನ ಯಾವ ರೀತಿಯಾಗಿ ಕ್ರಿಯೇಟ್ ಮಾಡಬೇಕು, ಸೊ ನಿಮ್ಮ ಒಂದು Resume ಅಟ್ರಾಕ್ಟಿವ್ ಆಗಿತ್ತು ಅಂತಂದರೆ ನಿಮಗೆ ಕಂಪ್ನಿ ಕಡೆಯಿಂದ ಕಾಲ್ ಬ್ಯಾಕ್ ಬರೋ ಚಾನ್ಸಸ್ಸು ತುಂಬ ಅಂದರೆ ತುಂಬಾ ಇರುತ್ತೆ. ನಾನು ಏನೇನು ಸ್ಟೆಪ್ಸ್ನೆಲ್ಲ ಹೇಳ್ತೀನಿ ಅದನ್ನು ನೀಟಾಗಿ ಫಾಲೋ ಮಾಡಿ. ಆಗ ನಿಮ್ಮ ಒಂದು Resume ತುಂಬಾ ನೀಟಾಗಿ ಸೆಟಪ್ ಆಗುತ್ತೆ. ಆವಾಗ ನೀವು ಯಾವುದೇ ಒಂದು ಜಾಬ್ಗೆ ಅಪ್ಲೈ ಮಾಡಬೇಕಾದ್ರೆ ನಿಮ್ಮ Resume ಚೆನ್ನಾಗಿತ್ತು ಅಂತಂದರೆ ನಿಮಗೆ ಕಾಲ್ ಮಾಡ್ತಾರೆ, ಓಕೆನಾ? ಹಾಗಿದ್ರೆ Resume ನ ಯಾವ ರೀತಿಯಾಗಿ ಕ್ರಿಯೇಟ್ ಮಾಡಬೇಕು ಪ್ರತಿಯೊಂದು ಡೀಟೇಲ್ಸ್ನ ನೋಡ್ತಾ ಹೋಗೋಣ. ಡೀಟೇಲ್ಸ್ನ ನೋಡೋದಕ್ಕಿಂತ ಮುಂಚೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ YouTube channel ನೋಡ್ತಾ ಇದ್ದರೆ ಈ ಕೂಡಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳೋದ್ರಿಂದ ನಾನು ಅಪ್ಲೋಡ್ ಮಾಡೋ ಎಲ್ಲ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಮುಖಾಂತರ ಸಿಗುತ್ತೆ. ಮೊದಲಿಗೆ ನೀವು ಇಲ್ಲಿ ಪ್ರೊಫೈಲ್ ನೇಮಿಗೆ ಸೊ ನಿಮ್ಮ ನೇಮ್ನ ಟೈಪ್ ಮಾಡಿ, ಓಕೆನಾ? ನೇಮ್ನ ಟೈಪ್ ಮಾಡಿ ಓಕೆ ಅಂತ ಕೊಡಿ. ಇಲ್ಲಿ ನೀವು ನೋಡ್ಬೋದು ಈಗ ಡೀಟೇಲ್ಸ್ ಏನೇನು ಬರುತ್ತೆ ಅದನ್ನೆಲ್ಲ ನೀವು ಫಿಲ್ ಮಾಡಬೇಕಾಗತ್ತೆ. ಸೊ ನಿಮ್ಮ ನೇಮ್ ಹಾಕಬೇಕು. ನಿಮ್ಮ ನೇಮ್ ಈಗ ಯಾವ ರೀತಿ ಅಂತಂದರೆ ನಿಮ್ಮ ಒಂದು ಗೌರ್ಮೆಂಟ್ I ಡಿನಲ್ಲಿ ನಿಮ್ಮ ನೇಮ್ ಯಾವ ರೀತಿ ಆಗಿರುತ್ತೆ ಅದೇ ರೀತಿಯಾಗಿ ಹಾಕಬೇಕು. ಹಾಗೆ ನಿಮ್ಮ ಇಮೇಲ್ I D, so ನೀವು ಏನು ಇಮೇಲ್ I D ಕೊಡ್ತೀರಾ, ಏನು ಕಾಂಟ್ಯಾಕ್ಟ್ ನಂಬರ್ ಕೊಡ್ತೀರಾ ಅದಕ್ಕೆ ನಿಮಗೆ ಕಾಲ್ ಬರೋದು, ಮೇಲ್ಸ್ಗಳು ಬರೋದು, ಓಕೆನಾ? Date of birth government I ಡಿನಲ್ಲಿ ಯಾವ ರೀತಿ ಆಗಿರುತ್ತೆ ಅಥವಾ ನಿಮ್ಮ ಒಂದು ಮಾರ್ಕ್ಸ್ ಕಾರ್ಡಲ್ಲಿ ಯಾವ ರೀತಿ ಆಗಿರುತ್ತೆ ಅದೇ ರೀತಿಯಾಗಿ ಎಂಟರ್ ಮಾಡಬೇಕು. ಜೆಂಡರ್, ನೀವು ಮೇಲಿದ್ದೀರೋ ಫೀಮೇಲ್ ಇದ್ದೀರೋ ಟಿಕ್ ಮಾಡ್ಕೋಬೇಕಾಗತ್ತೆ. ಮೆಟ್ ಸ್ಟೇಟ್ ಮೆರಿಟಲ್ ಸ್ಟೇಟಸ್ಸು, ನೀವು ಸಿಂಗಲ್ ಅಥವಾ ಮ್ಯಾರಿಡ್, ಮದುವೆ ಆಗಿದ್ದರೆ ಮ್ಯಾರಿಡ್, ಆಗಿಲ್ಲ ಅಂದರೆ ಸಿಂಗಲ್ ಅಂತ ಹಾಕಬೇಕು. ಇಲ್ಲಿ ಪಾಸ್ಪೋರ್ಟ್ ಡೀಟೇಲ್ಸ್ ಅಂತ ಇದೆ, ಇದ್ರೆ ಹಾಕಬೇಕು, ಇಲ್ಲಾಂದರೆ ನಡೆಯುತ್ತೆ. ಅಡ್ರೆಸ್ಸು, ನೀವು ಇರ್ತಕ್ಕಂಥದ್ದು ನಿಮ್ಮ ಒಂದು ಅಡ್ರೆಸ್ಸು, ನಿಮ್ಮ ಊರು ಯಾವುದು, ಯಾವ ಡಿಸ್ಟಿಕ್ಕು, ಅದನ್ನು ಪ್ರತಿಯೊಂದು ಕೂಡ ಅಡ್ರೆಸ್ನ ನೀಟಾಗಿ ಹಾಕಬೇಕಾಗತ್ತೆ. ಆಧಾರ್ ಕಾರ್ಡಲ್ಲಿ ಯಾವ ರೀತಿ ಆಗಿರುತ್ತೆ ಆ ರೀತಿಯಾಗಿ. ಅಥವಾ ಇವಾಗ ನಿಮ್ಮ ಒಂದು ಪರ್ಮನೆಂಟ್ ಅಡ್ರೆಸ್ಸೇ ಬೇರೆ, ಇವಾಗ ನೀವು ಇರ್ತಕ್ಕಂಥ ಅಡ್ರೆಸ್ಸೇ ಬೇರೆ. ಸೊ ಇವಾಗ ನೀವು ನೀವಿರೋ ಅಂಥ ಅಡ್ರೆಸ್ಸು ಅಟ್ ಪ್ರೆಸೆಂಟಲ್ಲಿ ಇರ್ತಕ್ಕಂಥ ಅಡ್ರೆಸ್ಸಿಂದ ನೀವೇನಾದರೂ ಜಾಬ್ಗೆ ಅಪ್ಲೈ ಮಾಡ್ತಾ ಇದ್ದೀರಾ ಅಂತಂದರೆ ಸೊ ನಿಮ್ಮ ಪ್ರೆಸೆಂಟ್ ಅಡ್ರೆಸ್ ಕೂಡ ಹಾಕ್ಬೋದು. ಸಿಟಿ, ಯಾವ ಸಿಟಿ ಬರುತ್ತೆ ಅದನ್ನು ಹಾಕಿ, ಇಲ್ಲ ನಿಮ್ಮ ಒಂದು ಡಿಸ್ಟಿಕ್ದು ಹಾಕಿದ್ರೂ ನಡೆಯುತ್ತೆ. ಸ್ಟೇಟ್, ನಾವೆಲ್ಲ ಕರ್ನಾಟಕದಲ್ಲಿರೋದ್ರಿಂದ ಕರ್ನಾಟಕನ ಹಾಕ್ತೀರಾ. ಹಾಗೆ ನಿಮ್ಮೂರಿನ ಪಿನ್ ಕೋಡ್ನ ಹಾಕಬೇಕಾಗತ್ತೆ. ನ್ಯಾಷನಾಲಿಟಿ ಇಂಡಿಯಾ ಅಂತ ಹಾಕ್ತೀರಾ. ಹಾಗೆ ಇಲ್ಲಿ ನೀವು ಒಂದು ಫೋಟೋನ ಅಪ್ಲೋಡ್ ಮಾಡಬೇಕಾಗತ್ತೆ. ಅಥವಾ ಇಲ್ಲಿ ನಿಮ್ಮೊಂದು ಸಿಗ್ನೇಚರ್ನ ನೀವು ಡ್ರಾ ಮಾಡ್ಬೋದು. ಇಲ್ಲಿ ಡ್ರಾ ಮೇಲೆ ಸೆಲೆಕ್ಟ್ ಮಾಡಿಕೊಂಡು ಈ ರೀತಿಯಾಗಿ ನಿಮ್ಮ ಸಿಗ್ನೇಚರ್ನ ನೀವು ಡ್ರಾ ಮಾಡ್ಕೋಬೋದು. ಅಥವಾ ಇಲ್ಲಿ ಇಮೇಜ್ ಅಂತ ಇದೆಯಲ್ಲ, ಸಿಗ್ನೇಚರ್ ಇಮೇಜ್ ಅಂತ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿದರೆ ಸೊ ನಿಮ್ಮ ಒಂದು ಸಿಗ್ನೇಚರ್ದು ಫೋಟೋನ ತೆಗೆದು ನೀವು ಇಟ್ಕೋಬೇಕಾಗತ್ತೆ. ಸೊ ನಾನು ಕೊನೆಗೆ ತೋರಿಸ್ತೀನಿ ಯಾವ ರೀತಿಯಾಗಿ ಅಂತ ಹೇಳ್ಬಿಟ್ಟು. ಇಷ್ಟು ನಿಮ್ಮ ಕಾಂಟ್ಯಾಕ್ಟ್ ಇನ್ಫಾರ್ಮೇಷನ್ ಆಯಿತು. ಇಲ್ಲಿ ನೀವು Resume ಹೆಡ್ಡಿಂಗ್ ಆ್ಯಂಡ್ ಸಮ್ಮರಿ ಅನ್ನೋದಕ್ಕೆ ನೆಕ್ಸ್ಟು ಬರ್ತೀರಾ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ ನಿಮಗೆ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ resume ಹೆಡ್ಡಿಂಗ್ ಆ್ಯಂಡ್ ಸಮ್ಮರಿ ಅಂತ, ಇಲ್ಲಿ ನೀವು ಏನು ಮಾಡ್ತೀರಾ, ಸೊ ಇಲ್ಲೇನು ಮಾಡ್ತೀರಾ, ನೀವು ಸಮ್ಮರಿನ ಹಾಕ್ಬೇಕಾಗತ್ತೆ. ಸೊ ಸಮ್ಮರಿ ಯಾವ ರೀತಿ ಹಾಕಬೇಕು ಪ್ರತಿಯೊಂದು ಕೂಡ ನೋ ಹೇಳ್ಕೊಡ್ತೀನಿ. ಹಾಗೆ ಇಲ್ಲಿ resume ಹೆಡ್ಡಿಂಗ್ ಆ್ಯಂಡ್ ಸಮ್ಮರಿ ಅಂತ ಇದೆ. ಸೊ ನೀವು resume ಹೆಡ್ಡಿಂಗ್ ಆ್ಯಂಡ್ ಸಮ್ಮರಿನಲ್ಲಿ ನೀವೇನಾದರೂ ಎಕ್ಸ್ಪೀರಿಯನ್ಸ್ ಪರ್ಸನ್ ಇದ್ದರೆ, ಸೊ ನೀವು ಯಾವ ಕಂಪ್ನಿನಲ್ಲಿ ಏನು ರೋಲಾಗಿ ವರ್ಕ್ ಮಾಡಿದರೆ ಅದನ್ನು ಇಲ್ಲಿ resume ಹೆಡ್ಡಿಂಗಿಗೆ ಒಂದು ಎರಡು ಲೈನ್ ಇರೋ ರೀತಿಯಾಗಿ ಹಾಕ್ತೀರಾ. ಸಮ್ಮರಿನಲ್ಲಿ ಸೊ ನೀವು ಈಸಿಯಾಗಿ ಹೇಳ್ಬೋದು. ಈಗ ಫಾರ್ ಎಕ್ಸಾಂಪಲ್ ಈಗ ನೀವು teaching ಫೀಲ್ಡ್ಗೆ ಹೋಗ್ತಾ ಇದ್ದೀನಿ ಅಂತಂದರೆ, so I will explain the difficult things in a easy way ಅಂತ ಒಂದು ಬ್ರೀಫಾಗಿ ಒಂದು ಎರಡು ಮೂರು ಲೈನಲ್ಲಿ ಇರ್ತಕ್ಕಂಥ ಒಂದು ಸಮ್ಮರಿನ ಬರಿಬೇಕು. ಸೊ ಇಲ್ಲಿ ನೀವು ಕ್ವಶನ್ ಮಾರ್ಕ್ ಮೇಲೆ ಟಿಕ್ ಮಾಡಿದರೆ ನಿಮ್ಗೆ ಇಲ್ಲಿ ಗೊತ್ತಾಗುತ್ತೆ ನೋಡಿ, ಈ ರೀತಿಯಾಗಿ ಎಕ್ಸಾಂಪಲ್. ಸೊ ಇದನ್ನೆಲ್ಲ ಕೂಡ ನೀವು ಮಾಡ್ಕೋಬೋದು, ಓಕೆನಾ. ನೆಕ್ಸ್ಟು ಇದಾದಮೇಲೆ ನೀವು ಇಲ್ಲೇನು ಮಾಡ್ತೀರಾ, ನೆಕ್ಸ್ಟ್ ಇಲ್ಲೇನಿ ಇಲ್ಲೇನಿದೆ ಇದು ಇದ್ರ ಮೇಲೆ ನೀವೀಗ ಕ್ಲಿಕ್ ಮಾಡ್ತೀರಾ. ಸೊ ಅದ್ಯಾವುದು ಕೆರಿಯರ್ ಆಬ್ಜೆಕ್ಟಿವ್. ಸೊ ನಿಮ್ಗೆ ಇಲ್ಲಿ ಗೊತ್ತಾಗ್ತಿಲ್ಲ ಅಂತಂದರೆ ನೀವಿಲ್ಲಿ ನೋಡ್ಬೋದು. ಆ ಪ್ಲಸ್ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ನೋಡಿ, seeking employment with a company where I can use my talent and so ನೀವು ಕಂಪ್ನೀಲಿ ಇದು ಮಾಡ್ತಾ ಇದ್ದೀರ ಅಂತಂದರೆ ಇದನ್ನು ಇದರಲ್ಲಿ ಇರ್ತಕ್ಕಂಥದ್ದು ಯಾವುದಾದ್ರೂ ಬೆಸ್ಟ್ ಒನ್ನ ನೀವು ಸೆಲೆಕ್ಟ್ ಮಾಡ್ಕೋಬೋದು, ಓಕೆನಾ. ಇಲ್ಲಿ ಪ್ಲಸ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿದಾಗ ಎಜುಕೇಷನ್, ಇಲ್ಲಿ ಪ್ಲಸ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ ನೀವು ಫಸ್ಟು ನಿಮ್ಮ ಒಂದು ಡಿಗ್ರಿ ಆಗಿದ್ದರೆ ನೀವು ಡಿಗ್ರಿ ಯಾವ ಒಂದು ಕೋರ್ಸಲ್ಲಿ ಮಾಡಿದ್ರಿ, ಯಾವ ಕಾಲೇಜು, ಅದು ಯಾವ ಯೂನಿವರ್ಸಿಟಿ ಬರುತ್ತೆ, ನಿಮ್ಮದು ಪರ್ಸೆಂಟೇಜ್ ಅಥವಾ ಸಿ ಜಿ ಪಿ ಎನ ಪರ್ಸೆಂಟೇಜ್ ಇದ್ದರೆ ಇಲ್ಲಿ ಪರ್ಸೆಂಟೇಜ್ ಟಿಕ್ ಟಿಕ್ ಮಾಡ್ಕೋಬೇಕು, ಸಿ ಜಿ ಪಿ ಇದ್ದರೆ ಸಿ ಜಿ ಪಿ ಅಂತ ಟಿಕ್ ಮಾಡ್ಕೋಬೇಕು. ಪರ್ಸೆಂಟೇಜ್ ಇದ್ದರೆ ಎಷ್ಟು ಪರ್ಸೆಂಟೇಜು, ನೀವು ಗ್ರ್ಯಾಜುಯೇಟೆಡ್ ಆಲ್ರೆಡಿ ಕಂಪ್ಲೀಟ್ ಮಾಡಿದ್ದೀರಾ ಅಥವಾ ಓದ್ತಾ ಇದ್ದೀನಿ ಅಂತಂದರೆ ಪರ್ಸ್ಯೂಯಿಂಗ್ ಹಾಕಬೇಕು, ಇಲ್ಲ ಆಲ್ರೆಡಿ ನಂದು ಕಂಪ್ಲೀಟ್ ಆಗಿದೆ ಅನ್ನೋರು ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಸೊ ಇಲ್ಲಿ ಅಗೇನ್ ಇಲ್ಲಿ ಓಕೆ ಕೊಟ್ಬಿಟ್ಟು ಅಗೇನ್ ಇಲ್ಲಿ ಮತ್ತೆ ನೀವು ಪ್ಲಸ್ ಮೇಲೆ ಕ್ಲಿಕ್ ಮಾಡಿದರೆ ಇದೇ ರೀತಿಯಾಗಿ ನೀವು PU ಸಿದು ಮತ್ತು S S L ಸಿದು ಕೂಡ ಅದೇ ರೀತಿಯಾಗಿ ಹಾಕ್ತೀರಾ. ಇಲ್ಲಿ ವರ್ಕ್ experience ಇವಾಗ ನೋಡಿ, ಅಗೇನ್ ಇಲ್ಲಿ ಪ್ಲಸ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ಆರ್ಗನೈಸೇಷನ್ನು ಯಾವ, ಸೊ ನಿಮಗೆ experience ಇತ್ತು ಅಂತಂದರೆ ಯಾವ ಕಂಪ್ನಿನಲ್ಲಿ ಎಷ್ಟು ವರ್ಷ ಕೆಲಸ ಮಾಡಿದ್ರಿ, ಯಾವ ಒಂದು ಬೇಕಿದ್ರೆ ಇದು ನೀವು ಇಲ್ಲಿ ಜಸ್ಟ್ ಸ್ಕಿಪ್ ಮಾಡ್ಕೊಂಬಿಟ್ಟು ಇಲ್ಲಿ work as a so teacher assistant teacher ಅಥವಾ ಏನೋ ಒಂದು ಅಂತಲೇ ಹಾಕ್ಬೋದು ನೀವು, ಓಕೆನಾ. ನಾನೊಂದು ಫೈನಲ್ ನಿಮಗೆ ತೋರಿಸ್ತೀನಿ ಯಾವ ರೀತಿಯಾಗಿ ಅಂತ ಹೇಳ್ಬಿಟ್ಟು. ನೆಕ್ಸ್ಟ್ ಈ ಪ್ರಾಜೆಕ್ಟ್ಸ್ ಮೇಲೆ ನೀವೇನಾದರೂ ಪ್ರಾಜೆಕ್ಟ್ ಮಾಡಿದರೆ ಇಲ್ಲಿ ಹಾಕ್ಬೋದು ಅಥವಾ ಜಸ್ಟ್ ಸ್ಕಿಪ್ ಮಾಡ್ಬೋದು, ಓಕೆನಾ. ನೆಕ್ಸ್ಟ್ ಸ್ಕಿಲ್ಸಲ್ಲಿ ಸ್ಕಿಲ್ಲಲ್ಲಿ ನಿಮಗೆ ಏನೋ ಒಂದು ಕಂಪ್ಯೂಟರ್ದು ಬೇಸಿಕ್ ನಾಲೆಜ್ ಇದೆ ಅಥವಾ ನಮಗೆ operating systems Windows seven eight and ten use ಮಾಡೋಕ್ಕೆ ಗೊತ್ತಿದೆ. ಏರಿಯಾ ಆಫ್ ಇಂಟ್ರೆಸ್ಟು ಯಾವ ಒಂದು ಫೀಲ್ಡಲ್ಲಿ ನಿಮ್ಗೆ ಇಂಟ್ರೆಸ್ಟ್ ಇದೆ ಅದನ್ನು ಬರಿ ಅಲ್ಲಿ ಎಂಟರ್ ಮಾಡ್ಕೊತ ಹೋಗಬೇಕಾಗುತ್ತೆ. ಹಾಬಿ ಏನಿದೆ ನಿಮಗೆ, ಆರ್ಟ್ ಆ್ಯಂಡ್ ಕ್ರಾಫ್ಟ್ ಮಾಡೋದಾಗಲಿ, ರೀಡಿಂಗ್ ಬುಕ್ಸ್ ಆಗೋದಾಗಲಿ, ಹಾಬೀಸ್ನ ಹಾಕ್ತೀರಾ. ಲ್ಯಾಂಗ್ವೇಜಸ್ ಯಾವ್ಯಾವ ಲ್ಯಾಂಗ್ವೇಜ್ ಗೊತ್ತು, Kannada ಗೊತ್ತಾ, ಇಂಗ್ಲೀಷು, ಹಿಂದಿ ಏನು ಗೊತ್ತಿದೆ ಅದನ್ನು ಎಂಟರ್ ಮಾಡ್ತೀರಾ. ಸ್ಟ್ರೆಂತ್ ಏನು ಸ್ಟ್ರೆಂತ್ ಇದೆ ಅದನ್ನು ನೀವು ಇಲ್ಲಿ ಹಾಕಬೇಕಾಗುತ್ತೆ. ನೆಕ್ಸ್ಟ್ ಅದಾದಮೇಲೆ ಯೂಸರ್ ಡಿಫೈನ್, ನಿಮ್ಮ ನೀವೇನಾದರೂ ಇನ್ನೇನಾದರೂ ಆ್ಯಡಪ್ ಮಾಡಿದರೆ ಇಲ್ಲಿ ಹಾಕ್ಬೋದು ಸೆಕ್ಷನ್ ಹೆಡ್ಡಿಂಗ್ ಕೊಟ್ಕೊಂಡು, ಅಥವಾ ರೆಫರೆನ್ಸಿ ಇದೊಂದು ಖಾಲಿ ಬಿಡಿ, ರೆಫರೆನ್ಸ್ ಏನು ಬೇಡ. ಸೊ ಡಿಕ್ಲರೇಷನಲ್ಲಿ ಅಗೇನ್ ಈ ಪ್ಲಸ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ ಇದರಲ್ಲಿ ಯಾವುದಾದ್ರೂ ಒಂದು ಸೆಲೆಕ್ಟ್ ಮಾಡಿಕೊಂಡು ಈ ಡಬಲ್ ಟಿಕ್ ಏನು ಕಾಣಿಸ್ತಾ ಇದೆ ಈ ಡಬಲ್ ಟಿಕ್ ಏನು ಕಾಣಿಸ್ತಾ ಇದೆ ಇದ್ರ ಮೇಲೆ ನೀವು ಕ್ಲಿಕ್ ಮಾಡಿದರೆ ನಿಮ್ಮ ಒಂದು ಪಿ ಡಿ ಎಫ್ ಮೀನ್ಸ್ ನಿಮ್ಮ ಒಂದು Resume ರೆಡಿ ಆಗುತ್ತೆ. ಆಲ್ರೆಡಿ ನಾನು Resume ನ ರೆಡಿ ಮಾಡಿದ್ದೀನಿ. ಅದನ್ನು ಯಾವ ರೀತಿಯಾಗಿರುತ್ತೆ ಅಂತ ನಾನಿವಾಗ ತೋರಿಸ್ತೀನಿ ನಿಮಗೆ. ನೀವಿಲ್ಲಿ ನೋಡ್ಬೋದು, ಫೈನಲಾಗಿ Resume ಈ ರೀತಿಯಾಗಿ ರೆಡಿ ಆಗುತ್ತೆ. ನೀವು ಕೂಡ ನೀವು ಕೂಡ ಇದೇ ರೀತಿಯಾಗಿ Resume ನ ಕ್ರಿಯೇಟ್ ಮಾಡ್ಕೊಳ್ಳಿ. ಖಂಡಿತ ಇದೊಂದು ಬೆಸ್ಟ್ Resume ಅಂತಲೇ ಹೇಳ್ಬೋದು. ಸೊ ನಾನು ಏನು ಅಪ್ಲೈ ಲಿಂಕ್ ಅಂತ ಹೇಳ್ಬಿಟ್ಟು ಅದರಲ್ಲಿ ನಾನು ಟೆಲಿಗ್ರಾಮ್ ನನ್ನ ಟೆಲಿಗ್ರಾಮ್ ಚಾನಲ್ ಲಿಂಕ್ನ ಕೊಟ್ಟಿರ್ತೀನಿ. ಅಲ್ಲೂ ಕೂಡ ಪ್ರತಿಯೊಂದು ಜಾಬ್ ಅಪ್ಡೇಟ್ನ ನಾನು ಕೊಟ್ಟಿರ್ತೀನಿ. ಸೊ ಈ ಆ್ಯಪು ನಿಮಗೆ ಪ್ಲೇಸ್ಟೋರ್ನಲ್ಲಿ resume P D F maker ಅಂತ ಒಂದು ಆ್ಯಪ್ ಸಿಗುತ್ತೆ. ಅದನ್ನು ಕ್ಲಿಕ್ ಮಾಡಿದರೆ ಸೊ ನಿಮಗಿಲ್ಲಿ ಏನು ನಿಮಗೆ ಈ ಒಂದು ಆ್ಯಪ್ ಸಿಗುತ್ತೆ. ಈ ಆ್ಯಪ್ ಮುಖಾಂತರ ಈಗ ನಾನು ಏನು ಹೇಳ್ಕೊಟ್ಟೆ ಅದನ್ನೆಲ್ಲ ಮಾಡ್ಬೋದು. ಸೊ ಫಾರ್ಮ್ಯಾಟ್ಗಳು ಇಲ್ಲಿ format one, format two, format three, so up to ನಿಮಗೆ ಫಾರ್ಮ್ಯಾಟ್ ಸೆವೆನ್ ತನಕ ಇದೆ. ಸೊ ನಿಮ್ಗೆ ಇದರಲ್ಲಿ ಯಾವ ಫಾರ್ಮ್ಯಾಟು ತುಂಬಾ ಚೆನ್ನಾಗಿ ಅನಿಸುತ್ತೆ ಅದನ್ನು ನೀವು ಸೆಲೆಕ್ಟ್ ಮಾಡಿಕೊಂಡು ಪಿ ಡಿ ಎಫಿಗೆ ಕನ್ವರ್ಟ್ ಮಾಡ್ಕೋಬೋದು. I hope ನಿಮಗೆಲ್ಲ ಇನ್ಫಾರ್ಮೇಷನ್ ಸಿಕ್ತು ಅನ್ಕೋತೀನಿ. ಇನ್ನೂ ಏನಾದರೂ ಡೌಟ್ ಇತ್ತು ಅಂತಂದರೆ ಕಮೆಂಟ್ ಸೆಷನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋ ಇನ್ಫಾರ್ಮೇಟಿವ್ ಆಗಿತ್ತು ಅಂದರೆ ಈಗಲೇ ಲೈಕ್ ಮಾಡಿ. ಮತ್ತು ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ದೀರಾ ಎಲ್ರಿಗೂ ಕೂಡ ನಾನು ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you.